ಟಿಟ್ ಟಿಕೆಟ್ ರಾಯಿ ಪ್ರಯಾಣ ಅಡಗೂಡ್ದು ಸರಿಗೂ ಬಾ ಸರ್ 5000 ಬರುತ್ತಾ ಏ ಏ ಬೋಂಬೆ ಏಡು ಏ ನೀ ನೀ 5000 5000 ಬರುತ್ತಾ ಐನ 5000 ಬರುತ್ತಾ 5000 ಫೈವ್ ಸೇಲ್ ಟಿಕೆಟ್ ಆಡೋದು ಅಡನೆ ಬಿಚ್ಚಿರಲ್ಲಾ ನೋಡಿ ಆಡೋದು ನಿಮ್ಮ ಅಲ್ಲಿಲೇ ಕದನ ಕದನ ಅಂತ ಬರದು ಏ ನೀನೇ ಹೋಗ್ ನೋ ಇಂದ ವರೆಗೂ ಗುತಿ ವರೆಗೂ ಬಚನ ಫ್ರೀಗೆ ಬಚನೋ ಕದ ಏ ನೀ ಟಿಕೆಟ್ ಕೊಟ್ಟಿ ಇಕ್ಕನವಾ ನೀ ನಾ ಗುದ್ದೋಲಿಡ್ಕ ನೀ ನಾ ಗುದ್ದೋ ನೆಂಗಾ ಹ ಸರಿ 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 ಕೊಡ್ತೀನಿ ಚೈತ್ಕೊಡ್ತೈತೆ ಊಟ ತಗೊಡ್ತಾ ಅಂತ ನೋಡಿ ಬಡಿಯೋದ ಮಾಡ್ತಾ ಮಾಡ್ತಾಡು ಉದ್ದು ನೀಗ್ ఎందుకు మాట్లాడుతున్నాడు ఆయన